ಹೊಸ ಪೈಪ್ ಇದೆ, ಕಚ್ಚಿ ಬಾಯಲ್ಲಿ ಇಟ್ಕೊಳ್ಳಿ. ಅದು ಹೊಸ ಪೈಪೇ ಹಾಕಿರೋದು.
ಸರ್, ಹ್ಯಾಟ್ ಸ್ವಲ್ಪ ಬಗ್ಬೇಡಿ ಸರ್.
ಚಿಕ್ಕ ಹುಡುಗ ಏನ್ರಿ ಬಲೂನ್ ಹೆಂಗ್ ಊದ್ತಾರ ಆ ಥರ ಊದಿ.
ಸರ್, ಒಂದು ನಿಮಿಷ ನೀವು ಓದಿ ನೋಟಿಸ್ ತಗೊಳ್ಳಿ, ಹೋಗಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡಬೇಡಿ.
ಬ್ಲೋ ಮಾಡಿ, ಸುಮ್ಮನೆ ನೀವು ತೊಂದರೆ ಇದು ಮಾಡ್ಕೋಬೇಡಿ. ಮಾಡಿ ಮಾಡಿ ಹಾಗೆ.
ಊದಿ.
ಸರ್, ಗ್ಯಾಪ್ ಕೊಡಬೇಡಿ ಜಾಸ್ತಿ.
ಗ್ಯಾಪ್ ಕೊಡಬೇಡಿ, ಜಾಸ್ತಿ ಬರುತ್ತೆ ಅದು. ಊದಿ ಹಾಗೆ.
ಒಂದು ನಿಮಿಷ, ಒಂದು ಒಂದು ನಿಮಿಷ ಸರ್, ನೋಡಿ.
ನಿಧಾನ ಊದ್ಬಿಡಿ, ಆಯ್ತು ಹೋಗ್ಬಿಡಿ ಅಷ್ಟೇ. ಊದಿ ಊದಿ ಹಾಗೆ ಕಂಟಿನ್ಯೂ ಊದಿ, ಕಂಟಿನ್ಯೂ ಊದಿ, ಬಿಡಬೇಡಿ. ಇಲ್ಲಿ ಫೇಲ್ ಬರುತ್ತೆ, ಇಲ್ಲಿ ಬ್ಲೋ ಹಾಗೆ ಊದಿ.
ಬೀಪ್ ಸೌಂಡು ನಿಲ್ಲೋ.
ಬ್ಲೋ ಬಿಡ್ತಾ ಇದ್ದೀರಾ ನೀವು ಮಧ್ಯದಲ್ಲಿ. ನೀವು ಕೈ ಬಿಡಿ ಅದು. ಊದಿ ಊದಿ ಹಾಗೆ ಊದಿ, ಬಿಡಬೇಡಿ. ಬ್ಲೋ ಬಿಟ್ರಿ ಅಂದ್ರೆ ಮತ್ತೆ ಜಾಸ್ತಿ ಇದಾಗುತ್ತೆ.
ಸರ್, ಸ್ವಲ್ಪ ಹ್ಯಾಟ್ ಹಿಂದೆ ಸರ್.
ಬ್ಲೋ ಫೇಲ್ಡ್ ಅಂತ ಬರ್ತಾ ಇದೆ. ನಾನು ಒಂದು ನಿಮಿಷ ಬೇಡಿ ಸರ್. ಮಾಡಿ ಮಾಡಿ ಹಾಗೆ ಕಂಟಿನ್ಯೂ ಮಾಡಿ, ಕಂಟಿನ್ಯೂ. ನೆಗಿ ನೋಡಿ, ನಾನು ಕೈ ಮಾಡ್ತಾ ಇರ್ತೀನಿ ನೋಡಿ, ಹಂಗೆ ಕೈ ಮಾಡ್ತಾ ಇರ್ತೀನಿ, ಹಂಗೆ ಕಂಟಿನ್ಯೂ. ಊದಿ ಊದಿ ಊದಿ, ನೋಡಿ ನೋಡಿ, ಊದಿ ಊದಿ ಹಾಗೆ ಊದಿ. ಕೈ ಮಾಡ್ತಾ ಇರ್ತೀನಿ ನೋಡಿ. ಹೊಸ ಪೈಪ್ ಇದೆ, ಕಚ್ಚಿ ಬಾಯಲ್ಲಿ ಇಟ್ಕೊಳ್ಳಿ. ಅದು ಹೊಸ ಪೈಪೇ ಹಾಕಿರೋದು.
Car garage network, great. Claim cover, great. Price, wait, wait, wait. Wow, price be great. Tata A I G car insurance. Trusted naam, fantastic naam.
Sir, hat ಸ್ವಲ್ಪ ಬಗ್ಬೇಡಿ ಸರ್.
ಚಿಕ್ಕ ಹುಡುಗ ಏನ್ರಿ ಬಲೂನ್ ಹೆಂಗ್ ಊದ್ತಾರ ಆ ಥರ ಊದಿ.
ಸರ್, ಒಂದು ನಿಮಿಷ ನೀವು ಓದಿ ನೋಟಿಸ್ ತಗೊಳ್ಳಿ, ಹೋಗಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡಬೇಡಿ.
ಬ್ಲೋ ಮಾಡಿ, ಸುಮ್ಮನೆ ನೀವು ತೊಂದರೆ ಇದು ಮಾಡ್ಕೋಬೇಡಿ. ಮಾಡಿ ಮಾಡಿ ಹಾಗೆ.
ಸರ್, ಗ್ಯಾಪ್ ಕೊಡಬೇಡಿ ಜಾಸ್ತಿ.
ಗ್ಯಾಪ್ ಕೊಡಬೇಡಿ, ಜಾಸ್ತಿ ಬರುತ್ತೆ ಅದು. ಊದಿ ಹಾಗೆ.
ಒಂದು ನಿಮಿಷ, ಒಂದು ಒಂದು ನಿಮಿಷ ಸರ್, ನೋಡಿ.
ಊದಿ. ನಿಧಾನ ಊದ್ಬಿಡಿ, ಆಯ್ತು ಹೋಗ್ಬಿಡಿ ಅಷ್ಟೇ. ಊದಿ ಊದಿ ಹಾಗೆ ಕಂಟಿನ್ಯೂ ಊದಿ, ಕಂಟಿನ್ಯೂ ಊದಿ, ಬಿಡಬೇಡಿ. ಇಲ್ಲಿ ಫೇಲ್ ಬರುತ್ತೆ, ಇಲ್ಲಿ ಬ್ಲೋ ಹಾಗೆ ಊದಿ.
ಬೀಪ್ ಸೌಂಡು ನಿಲ್ಲೋ.
ಬ್ಲೋ ಬಿಡ್ತಾ ಇದ್ದೀರಾ ನೀವು ಮಧ್ಯದಲ್ಲಿ. ನೀವು ಕೈ ಬಿಡಿ ಅದು. ಊದಿ ಊದಿ ಹಾಗೆ ಊದಿ, ಬಿಡಬೇಡಿ. ಬ್ಲೋ ಬಿಟ್ರಿ ಅಂದ್ರೆ ಮತ್ತೆ ಜಾಸ್ತಿ ಇದಾಗುತ್ತೆ.
ಸರ್, ಸ್ವಲ್ಪ ಹ್ಯಾಟ್ ಹಿಂದೆ ಸರ್.
ಬ್ಲೋ ಫೇಲ್ಡ್ ಅಂತ ಬರ್ತಾ ಇದೆ. ನಾನು ಒಂದು ನಿಮಿಷ ಬೇಡಿ ಸರ್. ಮಾಡಿ ಮಾಡಿ ಹಾಗೆ ಕಂಟಿನ್ಯೂ ಮಾಡಿ, ಕಂಟಿನ್ಯೂ. ನೆಗಿ ನೋಡಿ, ನಾನು ಕೈ ಮಾಡ್ತಾ ಇರ್ತೀನಿ ನೋಡಿ, ಹಂಗೆ ಕೈ ಮಾಡ್ತಾ ಇರ್ತೀನಿ, ಹಂಗೆ ಕಂಟಿನ್ಯೂ. ಊದಿ ಊದಿ ಊದಿ, ನೋಡಿ ನೋಡಿ, ಊದಿ ಊದಿ ಹಾಗೆ ಊದಿ. ಕೈ ಮಾಡ್ತಾ ಇರ್ತೀನಿ ನೋಡಿ.
ಊದಿ ಊದಿ.